ಮನುಷ್ಯನಿಗೆ ಜಿಪುಣತನ ಬರಲು ಕಾರಣ ಏನು? ಹಣ ಮತ್ತು ಅದರ ಉಪಯೋಗ ಯಾವುದೇ ಶಾಲೆಯಲ್ಲಿ ಅಥವಾ ಕಾಲೇಜಿನಲ್ಲಿ ಹೇಳಿಕೊಡುವುದಿಲ್ಲ. ನಾವು ಹಣದ ಬಗ್ಗೆ ಪೂರ್ಣವಾಗಿ ಕಲಿಯುವುದು ಮತ್ತು ನಮ್ಮ ತಂದೆ ತಾಯಿಯವರು ಹಣ ಹೇಗೆ ಬಳಸುತ್ತಾರೆ ಎನ್ನುವುದರ ಮೇಲೆ. ನಮ್ಮ ಮನಸ್ಸಿನಲ್ಲಿ ತಂದೆ ತಾಯಿಯರು ಹಣ ಜಾಸ್ತಿ ಖರ್ಚು ಮಾಡಿದರೆ ಅದೇ ಸರಿ ಎಂದು ಕುಳಿತುಕೊಳ್ಳುತ್ತದೆ. ಅಕಸ್ಮಾತ್ ತಂದೆ ತಾಯಿಯರು ತುಂಬಾ ಖರ್ಚು ಕಮ್ಮಿ ಮಾಡಿ ಜಿಪುಣತನ ಮಾಡುತ್ತಿದ್ದರೆ ಮಕ್ಕಳಿಗೆ ಎರಡು ರೀತಿ ಹಣದ ಬಗ್ಗೆ ಯೋಚನೆ ಮಾಡಬಹುದು. ಹಣ ಎನ್ನುವುದು ಉಳಿಸಿ ಬೆಳೆಸುವಂತಹ ವಸ್ತು, ಖರ್ಚು ಮಾಡಿ ಹಾಳು ಮಾಡುವಂತದಲ್ಲ. ನಮ್ಮ ತಂದೆ ತಾಯಿಯ ಬಳಿ ಹಣ ಇದ್ದರೂ ಖರ್ಚು ಮಾಡಲ್ಲ. ಅದಕ್ಕೆ ನಾವು ಸಂಪಾದನೆ ಮಾಡಿ ಹಣವನ್ನು ಉಡಾಯಿಸುತ್ತೇನೆ. ಈ ರೀತಿ ಮನುಷ್ಯನಿಗೆ ತಮ್ಮ ತಂದೆ ತಾಯಿಯರ ಹಣದ ಖರ್ಚು ಮಾಡುವ ಶೈಲಿಯಿಂದ ಜಿಪುಣತನ ಬರುತ್ತದೆ. ಒಂದು ಉದಾಹರಣೆ ಕೊಡುತ್ತೇನೆ ಕೇಳಿ. ಒಬ್ಬ ಯುವತಿ ನಡೆದು ಹೋಗುತ್ತಿರುವಾಗ ಒಂದು ಅಂಗಡಿಯಲ್ಲಿ ಬಹಳ ಸುಂದರವಾದ ಒಂದು ಪರ್ಸ್ ಕಾಣುತ್ತದೆ. ಅದರ ಪಕ್ಕದಲ್ಲಿ 25% ಡಿಸ್ಕೌಂಟ್ ಸೇಲ್ ಎಂದು ಹಾಕಿರುತ್ತಾರೆ. ಆ ಯುವತಿಯ ವಯಸ್ಸಿನಲ್ಲಿ ಈಗ ಯಾವ ರೀತಿ ಯೋಚನೆ ಬರಬಹುದು? ಆ ಯುವತಿಯ ಮನಸ್ಸಿನಲ್ಲಿ ನಾನು ಮೊನ್ನೆ ಕೊಂಡುಕೊಂಡ ಬಟ್ಟೆಗೆ ಈ ಪರ್ಸ್ ಮ್ಯಾಚಿಂಗ್ ಆಗುತ್ತದೆ. ನನಗೆ ಈಗ ತಾನೇ ಸಂಬಳ ಬಂದಿದೆ, ಅದು ಅಲ್ಲದೆ ಈಗ ಈ ಪರ್ಸ್ ಡಿಸ್ಕೌಂಟ್ನಲ್ಲಿ ಸಿಗುತ್ತದೆ. ಇದನ್ನು ನಾನು ಈಗಲೇ ಕೊಂಡುಕೊಳ್ಳಬೇಕು ಎಂದು ಯುಗಾದಿಯ ಮನಸ್ಸಿನಲ್ಲಿ ಯೋಚನೆ ಬರುತ್ತದೆ. ಆದರೆ ಯುವತಿ ಆಗಲೇ 1 ಲಕ್ಷಕ್ಕಿಂತ ಹೆಚ್ಚು ಸಾಲ ಕ್ರೆಡಿಟ್ ಕಾರ್ಡ್ನಲ್ಲಿ ತೆಗೆದುಕೊಂಡಿದ್ದಾಳೆ. ಆ ಕ್ರೆಡಿಟ್ ಕಾರ್ಡ್ನ ಸಾಲ ಇನ್ನೂ ಹೆಚ್ಚಿಸಬಾರದು ಎನ್ನುವುದು ಯುವತಿಯ ಮನಸ್ಸಿನಲ್ಲಿ ಅಥವಾ ಬುದ್ಧಿ ಓಡುವುದಿಲ್ಲ. ಇದು ಯಾಕೆ ಆಗುತ್ತದೆ ಎಂದರೆ ನಿಮ್ಮ ತಲೆಯಲ್ಲಿ ಇಲ್ಲದೆ ಇರುವ ಯೋಚನೆಗಳನ್ನು ತುಂಬಿಸಲು ಸಾಧ್ಯವಿಲ್ಲ. ಉದಾಹರಣೆಗೆ ನಾವು ಹರಿದ ಬಟ್ಟೆ ವಾಸನೆ ಬರುವ ವ್ಯಕ್ತಿಯನ್ನು ನೋಡಿದರೆ ಭಿಕ್ಷುಕ ಎಂದುಕೊಳ್ಳುತ್ತೇವೆ. ಈ ವಿಚಾರ ನಮ್ಮ ತಲೆಯಲ್ಲಿ ಆಗಲೇ ಮೂಡಿದೆ. ಆದರೆ ಸಾಲ ಹೆಚ್ಚು ಇರುವಾಗ ಇನ್ನೂ ಹೆಚ್ಚು ಸಾಲ ಮಾಡಬಾರದು ಎನ್ನುವುದು ಯುವತಿಯ ತಲೆಯಲ್ಲಿ ಇಲ್ಲವಾದ್ದರಿಂದ ಅವರು ಸಾಲ ಮಾಡಲು ಹಿಂಜರಿಯುವುದಿಲ್ಲ. ಅದೇ ರೀತಿ ಯುವತಿಯ ತಲೆಯಲ್ಲಿ ಆಗಲೇ ನಾನು ಹೆಚ್ಚಿನ ಸಾಲದಲ್ಲಿದ್ದೇನೆ ಎನ್ನುವುದು ತಲೆಯಲ್ಲಿ ಚೆನ್ನಾಗಿ ಅರಿತಿದ್ದರೆ ಈ ಸೇಲ್ ಆ ಯುವತಿಗೆ ಯಾವ ರೀತಿಯ ಇನ್ಫ್ಲೂಯೆನ್ಸ್ ಮಾಡಲು ಸಾಧ್ಯವಿಲ್ಲ. ನಮ್ಮ ಹಣಕಾಸಿನ ಆಯವ್ಯಯ ಎಲ್ಲ ನಮ್ಮ ತಂದೆ ತಾಯಿಯರು ಇಲ್ಲವೇ ನಮ್ಮ ನೋಡಿಕೊಳ್ಳುವವರು ಮಾಡುವ ಹಣದ ವಹಿವಾಟಿನಿಂದ ನಿಮಗೆ ಇಲ್ಲವೇ ಜಿಪುಣತನ ಇಲ್ಲವೇ ಹೆಚ್ಚಿನ ಖರ್ಚು ಮಾಡುವ ಬುದ್ಧಿ ಬರುತ್ತದೆ. ನಮ್ಮ ತಂದೆ ನಮ್ಮ ತಾಯಿಗೆ ಪ್ರತಿ ತಿಂಗಳು ಸ್ವಲ್ಪ ಹಣ ಕೊಡುತ್ತಾರೆ. ಆ ಹಣ ಕೊಟ್ಟ ತಕ್ಷಣ ನಮ್ಮ ತಾಯಿ ಇದನ್ನು ಬುದ್ಧಿಯನ್ನು ನಾನು ಕಲಿತುಕೊಂಡೆ. ನಮ್ಮ ತಾಯಿ ಯಾವುದೇ ಬೇಡವಾದ ವಸ್ತುವಿಗೆ ಹಣ ತೊಡಗಿಸುವುದೇ ಇಲ್ಲ. ಇದೇ ಹಣದ ಖರ್ಚು ಮಾಡುವ ಬುದ್ಧಿ ನಾನು ಕಲಿತುಕೊಂಡೆ. ಇದರಿಂದಲೇ ನಾನು ಜುಗ್ನ ಜಿಪುಣನಾದೆ. ಅಷ್ಟೇ ಗುರು ಜಿಪುಣತನದ ಬೇಳೆಕಾಳು. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. Please subscribe.